ನಮಸ್ಕಾರ ವೀಕ್ಷಕರೇ, ನೀವೇನಾದರೂ phonepe use ಮಾಡ್ತಾ ಇದ್ದರೆ ನೀವು ಕೂಡ ಫ್ರೀಯಾಗಿ ಸಿಲಿಂಡರ್ನ ಪಡಿಬೋದು. ಸೊ ಹೇಗೆ ಫ್ರೀಯಾಗಿ ಸಿಲಿಂಡರ್ನ ಪಡಿಬೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಬನ್ನಿ ಶುರು ಮಾಡೋಣ. ಸೊ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ phonepe, ಗೂಗಲ್ ಪೇನ ಯೂಸ್ ಮಾಡೇ ಮಾಡಿರ್ತೀರಾ. ಏನಾದ್ರು ಅಮೌಂಟ್ನ ನೀವು ಪೇ ಮಾಡಬೇಕು ಅಂದರೆ QR ಕೋಡ್ನ ಸ್ಕ್ಯಾನ್ ಮಾಡ್ತೀರಾ, ಆಮೇಲೆ ಪೇ ಮಾಡ್ತೀರಾ. ಸೊ ಇದನ್ನು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾ ಇದ್ದೀರಾ. ಇದೇ ಥರ ಫೋನ್ಪೇಯಿಂದ ಕೂಡ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಆ ನ್ಯೂಸ್ ಏನು ಅಂದರೆ, ಸೊ ಇಷ್ಟು ದಿವಸ ನೀವು ಒಂದು ಗ್ಯಾಸ್ ನಂಬರ್ಗೆ ಕಾಲ್ ಮಾಡ್ತಾ ಇದ್ರಿ. ಸೊ ಆಟೋಮೆಟಿಕ್ಕಾಗಿ ಸಿಲಿಂಡರ್ ಬುಕ್ ಆಗೋದು, ಆಮೇಲೆ ಗ್ಯಾಸ್ ಏಜೆಂಟ್ ಮನೇಲಿ ಬರೋರು ಮತ್ತು ಸಿಲಿಂಡರ್ನ ನಿಮಗೆ ಕೊಡೋರು. ಅದೇ ಥರ ಫೋನ್ಪೇಯಿಂದನೂ ಕೂಡ ನೀವು ಇವಾಗ ಗ್ಯಾಸ್ನ ಬುಕ್ ಮಾಡ್ಬೋದು. ಸೊ ಫೋನ್ಪೇಯಿಂದ ನೀವೇನಾದರೂ ಗ್ಯಾಸ್ನ ಬುಕ್ ಮಾಡಿದರೆ ಏನು ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ, ಸೊ phonepe ಅವರು ಏನು ಆಫರ್ ಕೊಟ್ಟಿದ್ದಾರೆ ಅಂದರೆ, ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5ರವರೆಗೂ ಯಾರು ಬುಕ್ ಮಾಡಿರ್ತಾರೋ ಪ್ರತಿ ಒಂದು ಗಂಟೆಗೆ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ಅವರಿಗೆ ಫ್ರೀಯಾಗಿ ಸಿಲಿಂಡರ್ನ ಕೊಡ್ತಾ ಇದ್ದಾರೆ. ಅದೇ ಥರ ಬೇರೆ ಯಾರ್ಯಾರು ಬುಕ್ ಮಾಡಿರ್ತಾರೋ ಅದರಲ್ಲಿ ಕೆಲವರಿಗೆ 100% ಆಗಿ ಕ್ಯಾಶ್ ಬ್ಯಾಕ್ ಹೋಗುತ್ತೆ. ನೀವು ಕೂಡ ಇನ್ನು ಮುಂದೆ ಫೋನ್ಪೇಯಲ್ಲಿ ಗ್ಯಾಸ್ ಬುಕ್ ಮಾಡಿ, ಸೊ ನಿಮಗೂ ಕೂಡ ಫ್ರೀಯಾಗಿ ಸಿಲಿಂಡರ್ ಸಿಗ್ಬೋದು. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಫೋನ್ಪೇಯಲ್ಲಿ ನೀವೇನಾದ್ರು ಗ್ಯಾಸ್ ಬುಕ್ ಮಾಡಿದರೆ ನಿಮಗೆ ಫ್ರೀ ಸಿಲಿಂಡರ್ ಸಿಗುತ್ತೆ ಅಂದರೆ, ಯಾಕಂದರೆ ಪ್ರತಿದಿನವೂ ಕೂಡ ಎಲ್ಲರೂ ಗ್ಯಾಸ್ ಬುಕ್ ಮಾಡಲ್ಲ, ಕೆಲವರು ಮಾತ್ರ ಗ್ಯಾಸ್ ಬುಕ್ ಮಾಡ್ತೀರಾ. ಸೊ ಅದರಲ್ಲಿ ನೀವು ಒಬ್ಬರಾಗಿ ನಿಮಗೂ ಕೂಡ ಫ್ರೀ ಸಿಲಿಂಡರ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತು 100% ಕ್ಯಾಶ್ ಬ್ಯಾಕ್ ಕೂಡ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವೇನಾದರೂ ಗ್ಯಾಸ್ನ ಬುಕ್ ಮಾಡ್ತಾ ಇದ್ದೀರಾ ಫೋನ್ಪೇಯಲ್ಲಿ ಅಂದರೆ UPI ಮುಖಾಂತರ ನೀವು ಪೇಮೆಂಟ್ ಮಾಡ್ಬೋದು, ಇಲ್ಲ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್, ಇಲ್ಲ ಅಂದರೆ phonepe ವ್ಯಾಲೆಟಲ್ಲಿ ಏನಾದ್ರು ಅಮೌಂಟ್ ಇದ್ದರೆ ಇದನ್ನು ಯೂಸ್ ಮಾಡಿಕೊಂಡು ನೀವು ಗ್ಯಾಸ್ನ ಬುಕ್ ಮಾಡ್ಬೋದು. ನೀವು ಎಷ್ಟು ಸರಿ ಬೇಕಾದರೂ ಗ್ಯಾಸ್ನ ಬುಕ್ ಮಾಡ್ಬೋದು. ಸೊ ನಿಮಗೇನಾದರೂ ಕ್ಯಾಶ್ ಬ್ಯಾಕ್ ಹಣ ಬಂತು ಅಂದರೆ ಅದು phonepe ವ್ಯಾಲೆಟಿಗೆ ಹೋಗುತ್ತೆ. ಆ phonepe ವ್ಯಾಲೆಟಲ್ಲಿರೋ ಅಮೌಂಟ್ನ ನೀವು ರೀಚಾರ್ಜ್ ಮಾಡ್ಕೊಳೋದಕ್ಕೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬೇರೆ ಯಾವುದೇ ಬಿಲ್ ಕಟ್ಟೋದಕ್ಕೆ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಅಟ್ಲೀಸ್ಟ್ ಸ್ವಲ್ಪ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಯೂಸ್ಫುಲ್ ಆದ ವಿಡಿಯೋ ತರ್ತಾ ಇರ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.